ಸ್ನೇಹಿತರೆ, ಸ್ವಾಗತ ಸುಸ್ವಾಗತ. ಬನ್ನಿ, ಇವತ್ತಿನ ದಿವಸ ನಾವು palak pakoda ಅಥವಾ ಬಜ್ಜಿ ಅಂತಾರಲ್ಲ, ಅದನ್ನು ಮಾಡೋ ವಿಧಾನವನ್ನು ಹೇಳ್ತೀನಿ. ನಾವು ಸೊ ಚೆನ್ನಾಗಿದ್ದೇವೆ, ನೀವು ಚೆನ್ನಾಗಿದ್ದೀರಂತ ತಿಳ್ಕೊತೀನಿ. ಇವತ್ತಿನ ದಿವಸ palak pakoda ಮಾಡೋ ವಿಧಾನವನ್ನು ಹೇಳ್ತೀನಿ ರೀ. ಈಗ ನೋಡ್ರಿ, ಪಾಲಕ ಒಂದು ಸೂಡು ಪಾಲಕ್ ಅಂದ್ರೆ ಚ ಚೆನ್ನಾಗಿ ಎರಡು ಮೂರು ಸಲ ತೊಳೆದು ಸಣ್ಣಾಗಿ ಹೆಚ್ಚಿ ಇಟ್ಕೊಂಡಿನಿ ರೀ. ಅದನ್ನು ಒಂದು ಪಾತ್ರೆಗೆ ಹಾಕ್ತೀನಿ ನೋಡ್ರಿ. ಈಗ ಈ ರೀತಿ ಅದನ್ನು ನೀರು ಬಸಿದು ಪಾತ್ರೆಗೆ ಹಾಕೀನಿ. ಇದು ಆರೋಗ್ಯಕ್ಕೆ ಒಳ್ಳೇದು ರೀ. ಅದಕ್ಕೆ ಏನು ಮಾಡ್ತೀನಿ ನೋಡಿರಿ, ಸ್ವಲ್ಪ ಉಳ್ಳಿಗಡ್ಡಿ ಉದ್ದಂಗೆ ಹೆಚ್ಚೀನಿ ರೀ, ಈರುಳ್ಳಿ ಉಳ್ಳಿಗಡ್ಡಿ. ಆಮೇಲೆ ಅದಕ್ಕೆ ಸ್ವಲ್ಪ ಒಂದು ನಾ ಒಂದು ಮೆಣಸಿನ್ಕಾಯಿ ಹಾಕೀನಿ ರೀ, ಹಸಿ ಮೆಣಸಿನ್ಕಾಯಿ. ಅರ್ಶಿನ ಪುಡಿ ಹಾಕ್ತೀನಿ ರೀ. ಅರ್ಶಿನ ಪುಡಿ ಸ್ವಲ್ಪ, ಜೀರಿಗೆ ಸ್ವಲ್ಪ ಹಾಕೋತೀನಿ ರೀ. ಜೀರಿಗೆ ಹಾಕೋದ್ರೆ ಕಂಪು ಕೊಡ್ತದೆ ರೀ, ಟೇಸ್ಟ್ ಬರ್ತದೆ ರೀ, ಮತ್ತು ಆರೋಗ್ಯಕ್ಕೂ ಒಳ್ಳೇದು ರೀ ಜೀರಿಗೆ. ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕ್ತೇನೆ ರೀ ಇದಕ್ಕೆ. ಮೆಣ್ಸಿನ್ಕಾಯಿ ಹಾಕೀನಿ ರೀ, ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕ್ತೇನೆ ರೀ. ಆಮೇಲೆ ಏನೈತಿ, ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೇನೆ ರೀ. ಹಾಂ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೀನಿ. ಸೋಡಾ ಸ್ವಲ್ಪ, ಅಡುಗೆ ಹಾಕೋ ಸೋಡಾ ಸ್ವಲ್ಪ ಉಪಯೋಗ ಮಾಡ್ತೇನೆ ರೀ. ಸ್ವಲ್ಪ ಹಗುರ ಹಾಕೋದ್ರಿಂದ ಭಾಳ ಹಾಕಂಗಿಲ್ಲ, ಸ್ವಲ್ಪ ಹಾಕಿರ್ತೇನೆ ರೀ ಅಡುಗೆ ಹಾಕೋ ಸೋಡಾ ರೀ. ಆಮೇಲೆ ಅಜ್ವಾನ ಒಂದಿಷ್ಟು, ಒಂದು ಚಮಚ ಅಷ್ಟು ಅಜ್ವಾನ ಕೈಲಿ ತಿಕ್ಕಿ ತಿಕ್ಕಿ ಹಾಕ್ತೇನೆ ರೀ. ಅದು ಕಂಪು ಕೊಡ್ತದೆ ತಿಕ್ಕಿ ಹಾಕೋದ್ರಿಂದ ರೀ. ಈಗ ಏನೈತಿ, ಅಷ್ಟು ಹಾಕಿ ಹಾಕೀನಿ ರೀ. ಈಗ ಈಗ ಏನು ಮಾಡೋದು, ಸ್ವಲ್ಪ ಅಕ್ಕಿ ಹಿಟ್ಟು ಹಾಕೋತೇನೆ ರೀ. ಅಕ್ಕಿ ಹಿಟ್ಟು ಹಾಕೋದ್ರಿಂದನೂ ಚಲೋ ಆಗ್ತಂತೆ ರೀ. ಅದಕ್ಕೆ ಒಂದು ಎರಡು ಚಮಚೆ ಅಕ್ಕಿ ಹಿಟ್ಟು ಹಾಕೀನಿ ರೀ. ಈಗ ಒಂದು ಬೌಲ್ನಲ್ಲಿ ಕಡಲೆ ಹಿಟ್ಟು ತೊಗೊಂಡೀನಿ ರೀ, ಕಡಲೆ ಹಿಟ್ಟು ಹಾಕ್ತೀನಿ ರೀ. ಇದೆಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು ರೀ. ಈಗ ಹಂಗೆ ಈಗ ನೀರು ಹಾಕಂಗಿಲ್ಲ ರೀ, ಯಾಕಂದ್ರೆ ಪಾಲಕ ನೀರು ಬಿಡ್ತಿರ್ತೈತ್ರಲ್ಲ, ಅದಕ್ಕೆ ಚೆನ್ನಾಗಿ ಮಿಕ್ಸ್ ಆದ ನಂತರ ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕೋಬೋದು. ಬೇ ಇಲ್ಲ ಅಂದ್ರೆ ಅದು ಸರಿ ಆತಂದ್ರೆ ಬಿಟ್ಟು ಬಿಡ್ಬೋದು ರೀ.
ಇದು ಪಾಲಕ್ ಸೊಪ್ಪು ಮತ್ತು ಉಳ್ಳಾಗಡ್ಡಿ ಏನೈತಿ ಒಂದು ಸ್ವಲ್ಪ ನೀರು ಬಿಡ್ತೈತೆ ರೀ, ಅದ್ರ ಸಂಬಂಧ ನೀರು ಹಾಕಂಗಿಲ್ಲ ರೀ.
ಈಗ
ಹಂಗೆ ಏನೈತಿ ಕಡಲೆ ಹಿಟ್ಟು ಹಾಕಿ ಅಕ್ಕಿ ಹಿಟ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ ಅದನ್ನು.
ಹಾಂ ನೋಡಿರಿ, ಈ ರೀತಿ ಸಾವಕಾಸಾಗಿ ಮಿಕ್ಸ್ ಮಾಡ್ಬೇಕು ರೀ. ಒಂದು ಕಡೆ ಎಣ್ಣೆ ಕಾಯಕ್ಕೆ ಇಟ್ಟೀನಿ ರೀ ಕರಿಲ್ಯಾಕ. ಈಗ ನೋಡಿರಿ, ಚೆನ್ನಾಗಿ ಕೈಯಾಡಿಸಿದ್ದೀನಿ. ಆ ಕಡಲೆ ಹಿಟ್ಟು ಅದೆಲ್ಲ ಪಾಲಕಕ್ಕೆ ಉಳ್ಳಿಗಡ್ಡಿಗೆ ಅಂಟ್ಕೋಬೇಕ್ರಿ. ಸ್ವಲ್ಪ ಸ್ವಲ್ಪ ನೀರು ಹಾಕ್ತೀನಿ ರೀ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಎಷ್ಟೆಷ್ಟು ಬೇಕೋ ಅಷ್ಟು ಹದಕ್ಕೆ ಹದ ಬರುವಂಥ ನೀರು ಹಾಕ್ಕೊಂಡು ಕಲಿಸ್ತೀನಿ ರೀ. ಈ ರೀತಿ ಕಲಸ್ಕೋಬೇಕ್ರಿ ಸಾವಕಾಶವಾಗಿ. ಹಾಂ ನೋಡಿರಿ, ಈ ರೀತಿ ಕಲ್ಸ್ಕೊಂಡಿದ್ದೀನಿ. ಈಗ ಅದೇ ಮೇಲೆ ಎಣ್ಣೆ ಕಾದೈತಿ. ನಾವು ಯಾವ ದೊಡ್ಡ ಬೇಕಾದ್ರೆ ದೊಡ್ಡ ಮಾಡ್ಬೋದು, ಸಣ್ಣ ಮಾಡ್ಬೋದು, ಸಣ್ಣ ಬೇಕಾದ್ರೆ ಸಣ್ಣ ಮಾಡ್ಬೋದು. ಯಾವ ಶೇಪ್ ಅಂತೇನಿಲ್ಲ ರೀ ಇದಕ್ಕೆ ರೀ. ನಾವು ಹೆಂಗೆ ಬರ್ತಾ ಹಂಗೆ ಬಿಡ್ಬೋದು ರೀ. ಕಾಂದ ಬಜ್ಜಿ ಮಾಡ್ತಾರಲ್ಲ, ಕಾಂದ ಬಜ್ಜಿ ಟೈಪ್ ಆಗ್ತದೆ ರೀ ಇದು. ಏನು ಹಾಂ, ಈ ರೀತಿ ನಾವು ಸಣ್ಣ ಉರಿ ಇಟ್ಕೊಂಡು ಕರಿಬೇಕ್ರಿ. ಯಾಕಂದರೆ ದೊಡ್ಡ ಉರಿ ಇಟ್ರೆ ಒಳಗಿನ ಪಾಲಕ ಮತ್ತು ಉಳ್ಳಾಗಡ್ಡಿ ಕರಿ ಇದು ಆಗು ಹಸಿ ಉಳಿತಾವ್ರಿ. ಅದಕ್ಕೆ ಇದು ಸಣ್ಣ ಉರಿ ಇಟ್ಕೊಂಡು ಕರಿಬೇಕು ನೋಡ್ರಿ. ನೋಡ್ರಿ ಸ್ನೇಹಿತರೆ, ಈಗ ತಿರುವಿ ಹಾಕ್ತೀನಿ. ಈ ರೀತಿ ಸಣ್ಣ ಉರಿ ಮೇಲೆ ಕರ್ಕೋಬೇಕ್ರಿ. ಅಂದ್ರೆ ಎಷ್ಟು ಸಣ್ಣ ಉರಿ ಮೇಲೆ ಕರಿತೀವಿ ಅಷ್ಟು ಚೆನ್ನಾಗಿ ಅವಕ್ಕೆ ಇದು ಬರ್ತಾವ್ರಿ. ಏ ನೋಡ್ರಿ ಯಾವ ರೀತಿ ಆಗ್ಯದ ಈಗ. ಪಾಲಕ್ನು ಬೇಯ್ತೈತೆ, ಉಳ್ಳಿಗಡ್ಡಿನೂ ಬೇಯ್ತೈತೆ ನೋಡ್ರಿ. ಸ್ವಲ್ಪ ಕಲರ್ ಬರ್ತೈತೆ ರೀ. ಕಲರ್ ಬಂದ್ಮ್ಯಾಕ ತೆಗಿಬೇಕ್ರಿ. ಈಗ ಕಾಂದಾ ಬಜ್ಜಿನೂ ಹಿಂಗೆ ಮಾಡ್ತಾರೆ ರೀ. ಕಾಂದಾ ಬಜ್ಜಿ ಟೈಪ್ ಪಾಲಕ ಉಳ್ಳಿಗಡ್ಡೆ ಹಾಕಿವ್ರಿ ನೋಡ್ರಿ. ಈಗ ಬೆಂದದ ಕಲರ್ ಚ ಬಂದದ ನೋಡ್ರಿ, ತೆಗಿತೇನೆ ರೀ. ಭಾಳ ಕೆಂಪು ಆಗಬಾರ್ದು ರೀ. ಈಗ ನೋಡ್ರಿ ಚೆನ್ನಾಗಿ ಆಗೈತಿ. ಈಗ ಒಂದು ಬ ಜಾರದಾಗ ತೆಗಿತೇನೆ ರೀ. ಈಗ ಅದೇ ರೀತಿ ಉಳಿದ ಬಜ್ಜಿಗಳನ್ನು ಇದೇ ರೀತಿ ಕರ್ಕೋತೇನೆ ರೀ. ಸ್ನೇಹಿತರೆ, ಪಾಲಕ್ ಪಕೋಡ ಬಜ್ಜಿ ಉಳ್ಳಿಗಡ್ಡೆ ಹಾಕಿ ಮಾಡೀವ್ರಿ, ರೆಡಿ ಆಗೈತ್ರಿ ನೋಡ್ರಿ. ನೀವು ಈ ವಿಡಿಯೋ ನೋಡ್ರಿ, ಲೈಕ್ ಮಾಡಿರಿ, ಇಷ್ಟ ಆದ್ರೆ ಇದನ್ನು ಶೇರ್ ಮಾಡಿರಿ, ಆಮೇಲೆ ಸಬ್ಸ್ಕ್ರೈಬ್ ಆಗ್ರಿ, ಆಮೇಲೆ ಕ ಇದು ಕಮೆಂಟ್ ಮಾಡಿರಿ ಅಂತ ಹೇಳುತ್ತಾ ಈ ವಿಡಿಯೋನ ಇವತ್ತಿಗೆ ಮುಗಿಸುತ್ತೇನೆ. ನಮಸ್ಕಾರ, ಧನ್ಯವಾದಗಳು.